ಏನಪ್ಪ ಇದು ತುಂಬ ಇಷ್ಟೊಂದೆಲ್ಲ ಪೇಪರ್ಸು ಎಲ್ಲ ಇದೆ ಅಂತ ಅಂದ್ಕೋಬೇಡಿ. ಇದೆಲ್ಲ ನಾವು ಹೋಗೋ ತಯಾರಿ ಅಂಡರ್ ಗಾರ್ಮೆಂಟ್ಸ್ ಹೋಗಿ ತೊಗೊಂಬಂದ್ವಿ. ಯಾಕೆ ಅಂತಂದರೆ ಮುಂಚೆನೇ ವಾಶ್ ಮಾಡಿ ಇಡಬೇಕಲ್ವ, ತುಂಬ ಕೆಮಿಕಲ್ಸ್ ಹಾಕಿ ಇಟ್ಟಿರ್ತಾರೆ ಬಟ್ಟೆಗಳಿಗೆ ಯಾವತ್ತೂ ಸಾಫ್ಟ್ನೆಸ್ ಬರೋದಕ್ಕೆ. ಮತ್ತು ಪ್ರೊಸೆಸ್ಸಿಂಗು, ಡೈಯಿಂಗ್ ಅಂದರೆ ಬಣ್ಣ ಹಾಕೋದು, ಅದಕ್ಕೋಸ್ಕರ ಎಲ್ಲ ವಾಶ್ ಮಾಡಿನೇ ಹಾಕ್ಕೋಬೇಕು. ಹೊಸದು ಬಟ್ಟೆ ತೊಗೊಂಡಿದ ತಕ್ಷಣ ಹಾಕೋಬಿಡಬೇಡಿ. ನೋಡಿ ಫ್ರೆಂಡ್ಸ್, ನಾವು ಫಾರಿನ್ ಟೂರ್ಗೆ ಹೋಗೋದಕ್ಕೆ ತೊಗೊಂಡಿರೋ ಅಂಥ ಅಮೌಂಟು, ಅಲ್ಲಿರೋ ಕರೆನ್ಸಿ ಇದು ನೋಡ್ತಾ ಇದ್ದೀರಲ್ಲ, Pounds, 50 pounds plastic money. ಇದು ಒಂಥರ ಪ್ಲಾಸ್ಟಿಕ್ಕಲ್ಲಿ ಕೋಟ್ ಮಾಡಿರೋ ಥರ ಇದೆ, ನೋಡ್ತಾ ಇದ್ದೀರಲ್ವ. 50 Pounds ಎರಡು ತೊಗೊಂಡಿದ್ದೀವಿ, ಅಂದರೆ ಟೋಟಲ್ 100. ಮತ್ತು ಇದು Euros, 100 Euros, 200 Euros ಮತ್ತು 100 Euros, total 400 Euros ತೊಗೊಂಡಿದ್ದೀವಿ. ಟೋಟಲ್ ಇಷ್ಟಕ್ಕೇ 43,000 ಆಯಿತು ನೋಡಿ. ಇಷ್ಟಕ್ಕೆ 43,000, ನಮ್ಮ ಇಂಡಿಯನ್ ಕರೆನ್ಸಿಯಲ್ಲಿ 43,000. ತುಂಬ ಕಾಸ್ಟ್ಲಿ ಅಲ್ವಾ? ಇದು ನೋಡಿ ಎಷ್ಟು ಟ್ರಾನ್ಸ್ಪರೆಂಟ್ ಆಗಿದೆ, ಇಲ್ಲಿ ತೋರಿಸ್ತೀನಿ ಅಂತ ನೋಡಿ. ಇದು ಟ್ರಾನ್ಸ್ಪರೆಂಟ್ ಆಗಿದೆ, ನೋಡ್ತಾ ಬೆರಳು ಕಾಣ್ತಾ ಇದೆ ಅಲ್ವಾ, ಇಲ್ಲಿ ಬೆರಳಿಟ್ಟಿದ್ದೀನಿ. ಇದು ಪೌಂಡು, ಯೂರೋಸು. ಹೊರದೇಶಕ್ಕೆಲ್ಲ ಹೋಗಬೇಕಾದ್ರೆ ಬರೀ ಹೋಗಿ ಬರೋ ಖರ್ಚು ಅಷ್ಟೇ ಅಲ್ಲದೆ ಅಲ್ಲಿರುವಾಗ ನಾವು ಸಣ್ಣ ಸಣ್ಣದಕ್ಕೆ ಬಳಸಬೇಕಾಗಿರೋದಕ್ಕೆಲ್ಲ ದುಡ್ಡು ಬೇಕಾಗುತ್ತಲ್ಲ. ಅವ್ರ ಕರೆನ್ಸಿ ತೊಗೋಬೇಕಂದ್ರೂ ಅದಕ್ಕೆ ಒಂದು ಎಕ್ಸ್ಚೇಂಜ್ ಫೀಸ್ ಅಂತ ಇರುತ್ತೆ, 3.5%. 100 ರೂಪಾಯಿ ತೊಗೋಬೇಕಂದ್ರೆ ನಾವು 3.5 ರೂಪಾಯಿ ಕಟ್ಟಬೇಕಾಗತ್ತೆ. 100 ರೂಪಾಯಿ ಖರ್ಚು ಮಾಡಿದ್ರೆ ನಮ್ಮ ದುಡ್ಡಲ್ಲಿ ಅವ್ರ ದುಡ್ಡಿಗೆ ಕನ್ವರ್ಟ್ ಮಾಡಬೇಕಾದ್ರೆ 100 ರೂಪಾಯಿನ 3.5 ರೂಪಾಯಿ ಗೌರ್ಮೆಂಟ್ ಕಟ್ಟಬೇಕಾಗತ್ತೆ. ಈ ರೀತಿಯಾಗಿ ತುಂಬ ಖರ್ಚುಗಳಾಗತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಬಾಯ್, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.